ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಯಾರು ಕ್ಯಾಸ್ಟ್ ಅಂತ ಇಲ್ಲ, ಎಲ್ಲರೂ ಬಂದು ಊಟ ಮಾಡ್ತಾರೆ ಇಲ್ಲಿ.
ನಮ್ಮ ಸಿದ್ದರಾಮಯ್ಯ ಸರ್ ಬಸ್ ಫ್ರೀ ಕೊಟ್ಟಿದ್ದಾರೆ, ನಮ್ಮ ಜಮೀರ್ ಸರ್ ಊಟ ಕೊಟ್ಟಿದ್ದಾರೆ.
ಎಲ್ಲ ಇದಕ್ಕೂ ಎಲ್ಲ ಇದರ ವಾಲಂಟಿಯರ್ಸ್ 200-300 ವಾಲಂಟಿಯರ್ಸ್ ಇದ್ದೇವೆ ನಾವು. ದಿನದಲ್ಲೊಂದು 25-30 ಸಾವಿರ ಜನರಿಗೆ ನಾವು ಊಟ ಕೊಡ್ತಾ ಇದ್ದೇವೆ.
ಆಜಿ ಬರ್ತಾರಲ್ಲ, ಅವ್ರ ಜೊತೆ ಬರೋ ಟೈಮು ಊಟ ಇಲ್ಲ ಅಂತಂದ್ರೆ ಆಜಿ ಜೊತೆ ಬರೋ ಜನಂಗೆ ಊಟ ಅವ್ರು ಕೊಡ್ತಾರೆ. ಅಲ್ಹಮ್ದುಲಿಲ್ಲ, ಫುಲ್ ಎಷ್ಟು ಹೇಳ್ಬೇಕು ಗೊತ್ತಿಲ್ಲ, ಜನ ಅಷ್ಟು ಬರ್ತಾರೆ, ಲೆಕ್ಕ ಇಲ್ಲ. ಕಾಲೇಜ್ ಸ್ಟೂಡೆಂಟ್ ಎಲ್ಲರೂ ಬರ್ತಾರೆ, ಯಾರು ಏನು ಹೇಳಕ್ಕಿಲ್ಲ.
ಸರೌಂಡಿಂಗ್
ಅಕ್ಕಪಕ್ಕ ಜಾಸ್ತಿ ಬರ್ತಾರೆ. ಬಸ್ ಫ್ರೀ ಐತಲ್ಲ ನಮ್ಮ ಸಿದ್ದರಾಮಯ್ಯ ಸರ್ದು.
ಈವ್ನಿಂಗ್ ತುಂಬಾ ಜಾಸ್ತಿ ಜನ.
ನಮ್ಮ ಸಿದ್ದರಾಮಯ್ಯ ಸರ್ ಬಸ್ ಫ್ರೀ ಕೊಟ್ಟಿದ್ದಾರೆ, ನಮ್ಮ ಜಮೀರ್ ಸರ್ ಊಟ ಕೊಟ್ಟಿದ್ದಾರೆ. ಆ ಥರ ಆಗ್ತದೆ ನಿಜ. ಅವರು 20 ಜನ.
ಲಂಗರ್ಗೆ ಜಮೀರ್ ಸರ್ ಕೊಟ್ಟಿದ್ದು.
ಅಲ್ಹಮ್ದುಲಿಲ್ಲ, ಎಲ್ಲ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಪರವಾಗಿಲ್ಲ, ಎಲ್ಲರೂ ಬರ್ತಾರೆ ಸರ್. ಆರು ಸರ್ ಜಾತಿ ಇಲ್ಲ, ನಮ್ಮ ಜನದಲ್ಲಿ ಜಾತಿ ಇಲ್ಲ ಸರ್, ಎಲ್ಲರೂ ಒಂದೇ.
ಯಾವ್ದು ಇಲ್ಲ, ಎಲ್ಲ
ಸ್ಟೂಡೆಂಟ್ ಎಲ್ಲ ಬರ್ತಾರೆ, ಎಲ್ಲರೂ ಬರ್ತಾರೆ, ಬೀಚಿ ಎಲ್ಲ ಊಟ ಕೊಡ್ತಾರೆ, ಎಲ್ಲರೂ ಬರ್ತಾರೆ.
ದಿವಸ ಒನ್ ಟೈಮ್ ಮೀಲ್ ನಲ್ಲಿ ನಾನ್ ವೆಜ್ ಇದ್ದೇ ಇರುತ್ತೆ.
ಅಂದರೆ ಎಲ್ಲ ವಾಲಂಟಿಯರ್ಸ್ ನಾವು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೇವೆ. ಬೆಳಿಗ್ಗೆ 7 ಗಂಟೆಯಿಂದ ಹಿಡಿದು ರಾತ್ರಿ 12 ಗಂಟೆವರೆಗೂ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಮರಿಯಂ ಫೌಂಡೇಶನ್ನಿಂದ ನಾವು ಬಂದಿರುವುದು. ಮತ್ತು ಎಲ್ಲ ಟೀಮ್ಸ್ ಇದೆ, ಎಲ್ಲ ಹಿಂದೂ ಮುಸ್ಲಿಂ ಎಲ್ಲರೂ ಬಂದು ಊಟ ಮಾಡ್ತಾ ಇದ್ದಾರೆ ಇಲ್ಲಿ. ಜಾತಿ ಭೇದ ಯಾವುದೂ ಇಲ್ಲ. ಎಲ್ಲ ಇದಕ್ಕೂ ಎಲ್ಲ ಇದರ ವಾಲಂಟಿಯರ್ಸ್ 200-300 ವಾಲಂಟಿಯರ್ಸ್ ಇದ್ದೇವೆ ನಾವು. ದಿನದಲ್ಲೊಂದು 25-30 ಸಾವಿರ ಜನರಿಗೆ ನಾವು ಊಟ ಕೊಡ್ತಾ ಇದ್ದೇವೆ. ಊಟ ಬೆಳಿಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಊಟ, ರಾತ್ರಿ ಊಟ, ಬೇರೆ ಬೇರೆ ಐಟಮಲ್ಲಿ ಊಟ ಕೊಡ್ತಾ ಇದ್ದಾರೆ. ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ನಾವೆಲ್ಲ ಫ್ರೀಯಾಗಿ ಸರ್ವಿಸ್, ಎಲ್ಲ ವಾಲಂಟಿಯರ್ಸ್ ಫ್ರೀಯಾಗಿ ಸರ್ವಿಸ್ ಮಾಡ್ತಾ ಇದ್ದೇವೆ.
ಜಮೀರ್ ಸರ್ ಒಳ್ಳೆ ಅರೇಂಜ್ಮೆಂಟ್ ಮಾಡ್ತಾರೆ. ಎಲ್ಲರೂ ಹಾಜಿಯವರೆಲ್ಲ ಬರ್ತಾರೆ. ನಾವೆಲ್ಲ ಇಲ್ಲಿ ಒಳ್ಳೆ ಸರ್ವಿಸ್ ಕೊಡ್ತಾ ಇದೀವಿ, ಅವರು ನಮಗೆಲ್ಲ ಒಳ್ಳೆ ಸರ್ವಿಸ್ ಬರ್ತಾ ಇದ್ದೀವಿ. ನಾವು ಡೈಲಿ ತುಂಬ ದೂರದಿಂದ ಬರೋದು, ಚಾಮರಾಜಪೇಟ್ನಿಂದ ಬರೋದು ನಾವು. ಎಲ್ಲ ಇದ್ದೀವಿ ಇಲ್ಲಿ. ಯಾರ ಭೇದ ಭಾವ ಏನಿಲ್ಲ. ಯಾರು ಜನ ಇಲ್ಲಿ ಊಟಕ್ಕೆ ಬಂದರೆ ಎಲ್ಲರಿಗೆ ಊಟ ಕೊಡ್ತೀವಿ, ಪ್ರೀತಿಯಿಂದ ಬರ್ತೀವಿ. ಎಲ್ಲ ಜಮೀರ್ ಸರ್ ಊಟ ಎಲ್ಲ ಅರೇಂಜ್ಮೆಂಟ್ ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ದಾರೆ. ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ ಎಲ್ಲ ಮಾಡ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ಸ್ ಎಲ್ಲ ಇರುತ್ತೆ. ಎಲ್ಲ ಜಾತಿ ಜನ ಬರ್ತಾರೆ, ಊಟ ಮಾಡ್ತಾರೆ. ಒಳ್ಳೆ ರೆಸ್ಪೆಕ್ಟ್, ಒಳ್ಳೆ ಪ್ರೀತಿ ಎಲ್ಲ ಸೇರಿ ಎಲ್ಲ ಚೆನ್ನಾಗಿ ಇಲ್ಲಿ ಸರ್ಫ್ ಎಲ್ಲ ಮಾಡ್ತೀವಿ ಎಲ್ಲರೂ ಸೇರಿ.
ಸೆವೆಂತಿಂದ ಸ್ಟಾರ್ಟ್ ಆಗಿದೆ ಹಜ್ ಕಮಿಟಿ, ಅಲ್ಲಿಂದ ಬರ್ತಿದ್ದೇನೆ. ಮತ್ತು ಇಲ್ಲಿ 20,000, 25,000ದಿಂದ 30,000ವರೆಗೂ ಜನರು ಊಟ ಮಾಡಲಿಕ್ಕೆ ಬರ್ತಾರೆ. ಮತ್ತು 200ರಿಂದ 300 ವಾಲಂಟಿಯರ್ಸ್ ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಮೂರು ಹೊತ್ತಿನ ಊಟ ಫ್ರೀಯಾಗಿ ನಾವು ಸರ್ವಿಸ್ ಮಾಡ್ತಿದ್ದೇವೆ ಇಲ್ಲಿ. ನಮಗೆ ಒಂದು ಇಲ್ಲ, ಫ್ರೀ ಸರ್ವಿಸ್ ಮಾಡ್ತಿರೋದು. ಮತ್ತು ಹಾಗಾಗಿ ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಯಾರು ಕ್ಯಾಸ್ಟ್ ಅಂತ ಇಲ್ಲ, ಎಲ್ಲರೂ ಬಂದು ಊಟ ಮಾಡ್ತಾರೆ ಇಲ್ಲಿ. ಮೂರು ಹೊತ್ತಿನ ಫ್ರೀ ಸರ್ವಿಸ್ ಸಿಗ್ತದೆ. ನಾವು ಇದು 7ಗೆ ಸ್ಟಾರ್ಟ್ ಆಗಿದೆ, 7 ಮೇ 25 ತಾರೀಕುವರೆಗೆ ಇದೆ ಇಲ್ಲಿ. 25thವರೆಗೂ ಫ್ಲೈಟ್ಸ್ ಎಲ್ಲ ಓಡಾಡ್ತದೆ, ಜನರು ಬಂದು ಊಟ ಎಲ್ಲ ಮಾಡ್ತಾರೆ ಇಲ್ಲಿ.
ನೀವು ನೋಡಿದ್ರೆ ಈಗ ಬಂದಿದ್ದು ಊಟ ಬಿರಿಯಾನಿ ಇರುತ್ತೆ one time, non veg veg ಎಲ್ಲ ಮೂರು ಟೈಮು ಇರುತ್ತೆ ಊಟ.
ಇವ್ರು ನಾವು ಸ್ಪಾನ್ಸರ್, ನೀವು ವಾಲಂಟಿಯರ್ ನೋಡಿದ್ರಿ, ನೀವು ನೋಡ್ಬಿಟ್ಟು ಬಂದ್ರಿ. 175 ವಾಲಂಟಿಯರ್ಸ್ ಇದೀವಿ ನಾವು. ಈಗ ಬೇರೆ ಫುಡ್ಗೆ ಲೇಡೀಸ್ಗೆ ಸಪ್ರೇಟ್, ಜೆಂಟ್ಸ್ಗೆ ಸಪ್ರೇಟ್. ಜೆಂಟ್ಸ್ ನಾವು ಇಲ್ಲೇ ಬೇರೆ ಇದಕ್ಕೆ ಮಾತ್ರ, ಆ ಕಡೆಗೆ ಹೋಗಲ್ಲ ನಾವು. ಜೆಂಟ್ಸ್ಗೆ ಜೆಂಟ್ಸೇ ವಾಲಂಟಿಂಗ್. ಯಾಕಂದ್ರೆ ಊಟ ತೆಗಿಯಕ್ಕೆ ಲೇಡೀಸ್ ಬರಲ್ಲ. ಸೊ ನಾವು ಎತ್ಕೊಟ್ರೆ ಅವ್ರು ಅಲ್ಲಿಂದ ಎತ್ಕೊಂಡು ಹೋಗ್ಬಿಡ್ತಾರೆ. ಯಾರಿಗೂ ಆ ಕಡೆಗೆ ಅಲೋ ಮಾಡೋಕ್ಕೂ ನಾವು ಬಿಡಲ್ಲ. ಎಲ್ಲರಿಗೂ ಫ್ರೀ ಸರ್, ಏನು ಇಲ್ಲ. ಇಲ್ಲಿ ಕೆಲಸ ಮಾಡೋರು ವಾಲಂಟ್ರು ಇಲ್ಲಿ ಯಾರು ಇದು ಮಾಡಲ್ಲ ನೋಡಿ. ಏಜ್ ಆಗಿರೋರು ಇರ್ತಾರೆ, ಏನು ತೊಗೊಳಲ್ಲ. ಬೆಳಿಗ್ಗೆ ಬರ್ತೀವಿ, ಸಾಯಂಕಾಲ 12 o'clock free. 12 o'clock ತನಕ ನಾವಿರ್ತೀವಿ. ಹೋಗ್ಬಿಡಲ್ಲ, ತಿರ್ಗಾ ನೈಟು ಇಲ್ಲಿ ನೋಡ್ತಾ ಇರ್ತಾರೆ. ಯಾರಾದ್ರೂ ಬಂದ್ರು 1 ಗಂಟೆಗೆ ಜಮೀರ್ ಸರ್ ತಿರ್ಗಾ ಅವ್ರಿಗೂ ಊಟ ಕೊಡಿ ಅಂತಾರೆ. 2 ಗಂಟೆಗೆ ಒಬ್ರು ಯಾರು ಊಟ ಮಾಡಿರಲ್ಲ, ಅಯ್ಯೋ ಕೊಡಪ್ಪ ಅವ್ರಿಗೆ ಊಟ ಅಂತಾರೆ. ಮಿಡ್ ನೈಟ್ ಅಲ್ಲಿ ಊಟ ಇಲ್ಲ ಅಂದ್ರೆ ತರಿಸ್ಕೊಡಿ ಅಂತಾರೆ.